ಏನು ಕಳೆದ 15 ದಿನಗಳಿಂದ ಘನತೆವೆತ್ತ ಉಪಲೋಕಾಯುಕ್ತರು ಏನು <clears throat> ಕೋಲಾರಕ್ಕೆ ಬಂದು ಏನು ಸರ್ಕಾರಿ ಕಚೇರಿಗಳನ್ನ ವಿಸಿಟ್ ಮಾಡುವಂಥ ಕಾರ್ಯ ಮಾಡಿದಾಗ <clears throat> ಕೋಲಾರ ನಗರಸಭೆಗೆ ಬಂದು ಏನು ಇಲ್ಲಿನ ಕಾರ್ಯವೈಖರಿ ನೋಡಿ ಮತ್ತು ಏನು ಕೆಲವು ಸುಮಾರಷ್ಟು ದೂರುಗಳಿತ್ತು ನಗರಸಭೆ ಬಗ್ಗೆ, ಅವುಗಳ ಬಗ್ಗೆ ಕ್ಲಾರಿಫಿಕೇಷನ್ ಏನು ಪೌರಾಯುಕ್ತರನ್ನ ಕ್ಲಾರಿಫಿಕೇಷನ್ ತೊಗೊಳೋವಾಗ ಪೌರಾಯುಕ್ತರಾದ ಪ್ರಸಾದ್ ರೆಡ್ಡಿಯವರು ಏನು ಕೆಲವು ಖಾತಾಗಳು ಏನು CA ಸೈಟುಗಳು, ಪಾರ್ಕು ಈ ಥರದ್ದು ಕೆಲವುಗಳನ್ನ ಅಕ್ರಮವಾಗಿ ಖಾತಾ ಮಾಡುವಂಥ ವಿಚಾರಕ್ಕೆ ಬಂದಾಗ ಕೆಲವು ನಗರಸಭಾ ಸದಸ್ಯರುಗಳು ಒತ್ತಡ ಹಾಕ್ತಾರೆ ನಮ್ಗೆ ಮಾಡೋದಕ್ಕೆ, ಹಾಗಾಗಿ ನಾನು ಮಾಡಬೇಕಾಯ್ತು ಅಂತೇಳಿ ಅವರು ಕ್ಲಾರಿಫಿಕೇಷನ್ ಕೊಟ್ಟರು. ಹಾಗಾಗಿ ಎಲ್ಲೋ ಒಂದು ಕಡೆ ಏನು ನಗರಸಭಾ ಸದಸ್ಯರು ಅಂತ ಅವರು ಹೆಸರು ತೊಗೊಂಡ್ರು, ಅವರು ಎಲ್ಲೋ ಒಂದು ಕಡೆ ಯಾವ ನಗರಸಭಾ ಸದಸ್ಯರು ಅವ್ರಿಗೆ CA ಸೈಟುಗಳು, ಪಾರ್ಕುಗಳು ಅಥವಾ ಬೇರೆ ಇರೆಗ್ಯುಲಾರಿಟೀಸ್ ಮಾಡೋದಕ್ಕೆ ಹೇಳಿದ್ರು ಅಂತ ಅವ್ರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಿದ್ರೆ ಅದು ಉಪಲೋಕಾಯುಕ್ತರೇ ಇದ್ದರು, ಅವ್ರು ಸುಮೋಟೋ ಕೇಸ್ ಬುಕ್ ಮಾಡಿ ಇಲ್ಲ ಯಾರು ಒತ್ತಡ ಹೇರಿದ್ದಾರೆ ನಗರಸಭಾ ಸದಸ್ಯರು ಅವ್ರ ಮೇಲೆ ಕೇಸ್ ಇದು ಮಾಡಿ ಪ್ರಾದೇಶಿಕ ಆಯುಕ್ತರಿಗೆ ಅದನ್ನು ಫಾರ್ವರ್ಡ್ ಮಾಡಿದಿದ್ರೆ ಅವರನ್ನು ಡಿಸ್ಕ್ವಾಲಿಫೈ ಮಾಡುವಂಥದ್ದು ಅರ್ಹತೆ ಯಾರು ನಮ್ಮ ರೀಜನಲ್ ಕಮಿಷನರ್ಗಿದೆ, ಪ್ರಾದೇಶಿಕ ಆಯುಕ್ತರಿಗೆ. ಬಟ್ ಎಲ್ಲೋ ಒಂದು ಕಡೆ ನಗರಸಭಾ ಸದಸ್ಯರು ಅಂತ ಹೆಸರು ಹೇಳ್ಬಿಟ್ಟು ಅದು ಬಿಟ್ಬಿಟ್ರು ಪ್ರಸಾದ್ ರೆಡ್ಡಿ ಅವರು. ಹಾಗಾಗಿ ಎಲ್ಲೋ ಒಂದು ಕಡೆ ನಾವು ಇವತ್ತಿನ ದಿನ ಮೊದಲನೇ ಬಾರಿಗೆ ನಾನು ನಗರಸಭಾ ಸದಸ್ಯನಾಗಿದ್ದೀನಿ, ಎಲ್ಲೇ ಆಗಲಿ ಒಂದೇ ಒಂದು ಕಪ್ಪು ಚುಕ್ಕೆ ತೊಗೊಂದಿರ ಇವತ್ತಿನವರೆಗೂ ಎಲ್ಲ ಸುಮಾರು ಸದಸ್ಯರುಗಳು ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ನಾವು ಯಾವುದೇ ಸದಸ್ಯರುಗಳ ಮೇಲೆ ನಾವು ದೂಷಣೆ ಮಾಡ್ತಾ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ ಇವೆಲ್ಲ ಯಾವ ಸದಸ್ಯರು ಒತ್ತಡ ತಂದಿದ್ದಾರೆ ಏನೋ ಅಂತ ನಮಗೆ ಗೊತ್ತಿಲ್ಲ. ಹಾಗಾಗಿ ಪ್ರಸಾದ್ ರೆಡ್ಡಿಯವರು ಇವತ್ತೇನು ಬಜೆಟ್ ಸಮಾವೇಶ ಇತ್ತು ನಮ್ಮ ಕೋಲಾರ ನಗರಸಭೆದು, ನಾವು ಬಂದು ಅವ್ರನ್ನ ಕ್ಲಾರಿಫಿಕೇಶನ್ ಕೇಳಬೇಕು ಅಂತ ನಾವು ಏನು ಒತ್ತಾಯ ಮಾಡಿದ್ವಿ. ಯಾಕೆ ನೀವು ನಗರಸಭಾ ಸದಸ್ಯರುಗಳು ಒತ್ತಡ ಮಾಡ್ತಾ ಇದ್ದಾರೆ, ಒತ್ತಡ ಮಾಡಿದ್ದಕ್ಕೆ ನಾನು ಮಾಡಿದ್ದೀನಿ ಅಂತ ಹೇಳಿದ್ದೀರಾ ಅಂತ ನೀವು ಅದನ್ನು ಕ್ಲಾರಿಫೈ ಮಾಡಬೇಕು. ಯಾವ ನಗರಸಭಾ ಸದಸ್ಯರು ನಿಮ್ಗೆ ಒತ್ತಡ ಮಾಡಿದ್ದಾರೆ ಅಂತ ದಯವಿಟ್ಟು ಕ್ಲಾರಿಫಿಕೇಶನ್ ಮಾಡಬೇಕು ಅಂತ ಕೇಳಿದಾಗ ಅವರು ನಮ್ಮ ಮನವಿನ ಏನು ನಾವು ಕೇಳಿದ್ದಕ್ಕೆ ಅವರು ಒಪ್ಕೊಂಡು ನಿಮ್ಮ ಏನು ಮಾಧ್ಯಮದ ಸಮ್ಮುಖದಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಯಾವುದೇ ಆಗಲಿ ಎಲ್ಲ ನಗರಸಭಾ ಸದಸ್ಯರು ನಮಗೆ ಆ ಥರ CA site ಆಗಲಿ ಪಾರ್ಕ್ ಆಗಲಿ ಇನ್ನೊಂದು ಎಲ್ಲ ಸದಸ್ಯರು ಮಾಡಿಲ್ಲ. ಕೆಲವೊಂದು ಇರೆಗ್ಯುಲಾರಿಟೀಸ್ಗೆ ಕೆಲವು ಸದಸ್ಯರು ನನಗೆ ಒತ್ತಡ ಹಾಕಿದ್ದಾರೆ ಅಂತ ಅವ್ರು ಕ್ಲಾರಿಫೈ ಮಾಡಿದ್ದಾರೆ. ಆ ಇರೆಗ್ಯುಲಾರಿಟೀಸು ಯಾವ ಸದಸ್ಯರು ಮಾಡಿದ್ದಾರೆ ಅಂತ ಅವರು ಕ್ಲಾರಿಫಿಕೇಶನ್ ಕೊಡಬೇಕು.
ಇವತ್ತು ಮೀಟಿಂಗ್ ಏನಾಯ್ತು ಸರ್?
ಹಾಗಾಗಿ ಇವತ್ತಿನ ದಿನ ಏನು ನಮ್ಮ ಅಂದರೆ ಎಲ್ಲ ನಗರಸಭಾ ಸದಸ್ಯರು ಅಂತ ಹೆಸರು ತಗೊಂಡಿದ್ದಾರೆ, ಅದು ತಪ್ಪು, ಅದನ್ನು ನಾವು ಖಂಡಿಸ್ತೀರಿ. ಮತ್ತು ಏನು ಅವರು ಈಗಾಗಲೇ ಬೇಷರತ್ ಕ್ಷಮೆ ಕೇಳಿದ್ದಾರೆ. ಹಾಗಾಗಿ ಈ ವಿಷಯ ನಾವು ಇಲ್ಲಿಗೆ ಬಿಡ್ತಾ ಇದ್ದೀರಿ.
ಮೀಟಿಂಗ್ ಏನಾಯ್ತು ಸರ್ ಇವತ್ತು?
ಮೀಟಿಂಗು ಇವತ್ತಿನ ದಿನ ಏನು ಬಜೆಟ್ ಸಮಾವೇಶ ಈ 31ನೇ ತಾರೀಕು ಒಳಗಡೆ ನಾವು ಮುಗಿಸ್ಬೇಕು, ಏನು ಮುಂದಿನ ಫೈನಾನ್ಷಿಯಲ್ ಇಯರ್ ಏನು ಅಂತ. ಬಟ್ ಎಲ್ಲೋ ಒಂದು ಕಡೆ ಕೋರಮ್ ಕೊರತೆಯಿಂದ ಇವತ್ತಿನ ದಿನ ಸಭೆನ ಮುಂದೂಡಲಾಗಿದೆ ಅಂತೇಳಿ ಅಧ್ಯಕ್ಷರು ಈಗ ತೀರ್ಮಾನ ಮಾಡಿದ್ದಾರೆ. ಬಹುಶಃ ಶನಿವಾರ ಈ ಬಜೆಟ್ ಮೀಟಿಂಗ್ ಮತ್ತೆ ಮುಂದಕ್ಕೆ.